ನಮಸ್ಕಾರ ರೀ. ಇವತ್ತು ನೀವು ನೋಡ್ಬೋದು ಹೋಟೆಲ್ ಶೈಲಿಯಲ್ಲಿ ಯಾವ ಥರ ಮಾಡ್ತಾರೆ onion dosa. ತುಂಬ ವಿಶೇಷವಾಗಿ ಮಾಡಿದ್ದೇನೆ, ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಇಷ್ಟ ಆಗುತ್ತೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ ರೀ. ನಾವು ಈ ದೋಸೆ ಇಡ್ಲಿ ರುಬ್ಬಿ ಇಟ್ಟಿದ್ದ ಹಿಟ್ಟಿನಲ್ಲಿ ಉಳಿದಿದೆ. ಇಡ್ಲಿ ಮಾಡಿದ ಹಿಟ್ಟಿನಲ್ಲಿ ಇವತ್ತೊಂದು ವೆಜಿಟೇಬಲ್ ದೋಸೆ, onion dosa ಅಂತ ನೋಡ್ರಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ದೊಡ್ಡವರಿಗೆ ಈ ಒಂದು ದೋಸೆ ನೋಡ್ರಿ ತುಂಬ ಹಿತವಾಗಿರುತ್ತೆ, ಸ್ವಾದಿಷ್ಟವಾಗಿರುತ್ತೆ, ತುಂಬ ಸುಲಭವಾಗಿ ಮಾಡುವಂಥದ್ದು. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ರಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನಿಲ್ಲಿ ಒಂದು ತಟ್ಟೆಯನ್ನು ತೊಗೊಂಡಿದ್ದೇನೆ ರೀ. ಇಲ್ಲಿ ನೋಡ್ಬೋದು ನಾನು ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ, ಒಂದು ಹಸಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನೋಡ್ಬೋದು ಒಂದು ಸ್ವಲ್ಪನೇ ಒಂದು ಕ್ಯಾರೆಟ್, ದೊಡ್ಡದು ಕ್ಯಾರೆಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ತೊಗೊಂಡಿದ್ದೇನೆ. ಇದಕ್ಕೇ ನಾನು ಇವಾಗ ನೋಡಿರಿ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದು ಉಪ್ಪು ಸ್ವಲ್ಪ ಇದು ಸಪ್ಪೆ ಸಪ್ಪೆ ಬರುತ್ತೆ ಅಂಥೇಳಿ ನಾನು ಸ್ವಲ್ಪನೇ ಜಸ್ಟು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಇದನ್ನು ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ನಾನು ದೋಸೆ ಹಂಚನ್ನು ಇಟ್ಕೊಂಡಿದ್ದೇನೆ. ಇದಕ್ಕೇ ನೋಡಿರಿ ನಾನು ಸ್ವಲ್ಪನೇ ತುಪ್ಪವನ್ನು ಹಚ್ಕೋತಾ ಇದ್ದೀನಿ. ತುಪ್ಪ ಆದ್ರೂ ಹಚ್ಕೋಬೋದು, ಆಯಿಲ್ ಆದ್ರೂ ಹಚ್ಕೋಬೋದು. ಸ್ವಲ್ಪನೇ ಲೈಟಾಗಿಯೇ ಈ ಥರನೇ ಹಚ್ಕೊಂಡು ತುಂಬ ಹೀಟ್ ಮಾಡ್ಕೋಬಾರ್ದು, ಸ್ವಲ್ಪ ಲೈಟಾಗಿ ನಮಗೆ ಸ್ವಲ್ಪ ಬಿಸಿ ಬರ್ತಾಯಿದ್ರೆ ಸಾಕು. ಇವಾಗ ಈ ದೋಸೆ ಮೇಲೆ ಹಾಕೋಕ್ಕೆ ನಾನಿದು ಕಾಳು ಮೆಣಸಿನ ಚಟ್ನಿ ಪುಡಿ ಅಂಥೇಳಿ ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ. ಸ್ವಲ್ಪನೇ ನಾನು ಉಪ್ಪನ್ನು ಇಟ್ಕೊಂಡಿದ್ದೇನೆ. ಇದು ಪೆರಿ ಪೆರಿ ಮಸಾಲ ನೋಡ್ಬೋದು. ಇದು ಪಿಜ್ಜಾಗೂ ಹಾಕ್ತಾರೆ, ಮತ್ತು ಯಾವುದಕ್ಕರೆ ಅಂದರೆ ಸ್ನ್ಯಾಕ್ಸ್ ಥರ ಮಾಡ್ತಾರೆ ನೋಡಿರಿ, ಎಲ್ಲದಕ್ಕೂ ಹಾಕ್ತಾರೆ, ಬಜ್ಜಿ ಬೋಂಡಕ್ಕೆ ಎಲ್ಲವನ್ನು ಹಾಕ್ತಾರೆ. ನಾನು ಇದನ್ನು 1 ಚಮಚದಷ್ಟು ಪೆರಿ ಪೆರಿ ಪೌಡ್ರನ್ನು ತೊಗೊಂಡಿದ್ದೇನೆ ಈ ದೋಸೆ ಮೇಲೆ ಹಾಕೋಕ್ಕೆ. ತುಂಬ ಬಿಸಿ ಇರಬಾರ್ದು. ನಾನಿವಾಗ ನೋಡಿರಿ ನಾನು ಸ್ವಲ್ಪನೇ ಅಂದರೆ ಸ್ಲೋ ಫ್ಲೇಮ್ನಲ್ಲೇ ಇಟ್ಟಿದ್ದೀನಿ. ನಾನು ತುಂಬಾ ಬಿಸಿ ಮಾಡಿಲ್ಲ, ನೋಡ್ಬೋದು ನಂದು ತುಂಬ ಹಾಟ ಇಲ್ಲ. ಇದು ಸ್ವಲ್ಪನೇ ಇದನ್ನು ನಾವು ತುಂಬ ತೆಳು ಮಾಡಬಾರ್ದು. ಇದನ್ನು ಸಮ ಮಾಡ್ಕೊಂಡು ಕಸಂದ್ರೆ ನಾವು ಇದ್ರ ಮ್ಯಾಗೆ ನಾವು ಇಟ್ಕೊಂಡಿರುವಂಥದ್ದು ನೋಡಿರಿ, ಈರುಳ್ಳಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಈ ಥರ ಹಾಕಿಕೊಟ್ರೆ ಮಕ್ಕಳಿಗೂ ಮತ್ತು ದೊಡ್ಡವರಿಗೂ ತುಂಬ ಇಷ್ಟ ಆಗುತ್ತೆ. ಸ್ವಲ್ಪನೇ ಫ್ಲೇಮು ಸ್ವಲ್ಪನೇ ಜಾಸ್ತಿ ಮಾಡ್ಕೊತಾ ಇದ್ದೀನಿ ರೀ. ಇವಾಗ ನಾನು ಇದಕ್ಕೇ ನೋಡಿರಿ 1 ಟೀ ಸ್ಪೂನಷ್ಟು ತುಪ್ಪವನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪನೇ ಇದನ್ನು ನಾನು ಮಧ್ಯಕ್ಕೆ ಹಾಕೋತಾ ಇದ್ದೀನಿ. ಅಂದರೆ ನಮಗೆ ಕೆಳಗಡೆ ಈಗ ನಾವು ದೋಸೆ, ಬೆಣ್ಣೆ ದೋಸೆ ಅದು ಮಾಡ್ತೀವಿ ನೋಡು, ಆ ಟೈಮ್ನಲ್ಲಿ ತುಪ್ಪ ಯಾವ ಥರ ಹಾಕ್ತಾರೆ ಅದೇ ಥರನೇ ಇದಕ್ಕೆ ನಾವು ಹಾಕಬೇಕು ರೀ. ಸ್ವಲ್ಪನೇ ಇದನ್ನು ನಾವು ನಮ್ಮದು ದೋಸೆ ಹಸಿ ಕಡಿಮೆ ಆಗೋ ತನಕನೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾವು ಇದ್ರ ಮೇಲೆ ನೋಡಿರಿ ಇಷ್ಟನ್ನು ಮುಚ್ಚಳವನ್ನು ಮುಚ್ಚಿಬಿಟ್ಟು ನಾವು 1.5-2 ನಿಮಿಷಗಳ ಕಾಲ ನಾವು ಸ್ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ದೋಸೆ. ಇವಾಗ ನಮಗೆ ನೋಡಿರಿ ಒಂದು ನಿಮಿಷಗಳ ಕಾಲ ಆಗಿದೆ. ಅಂದರೆ ನಮಗಿದು ಸ್ವಲ್ಪ ಬೆಂದಂಗೆ ನಮ್ಗೆ ಚೆನ್ನಾಗಿ ಅಂದರೆ ಒಳ್ಳೆ ಫ್ಲೇವರ್ ಬರ್ತಾ ಇದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಈ ಟೈಮ್ನಲ್ಲೇ ನಾವು ಕಾಳು ಮೆಣಸಿಂದು ಚಟ್ನಿ ಪುಡಿ ಏನಿರ್ತದೆ ನೋಡಿರಿ, ಇದನ್ನು ಒಂದು ಸತಿ ನಿಮ್ಮ ಮನೆಯಲ್ಲಿ ಮಾಡಿಟ್ಕೊಂಡ್ರೆ ನಿಮಗೆ ತಿಂಗಳಗಟ್ಟಲೆ ಆದ್ರೂ ನಿಮಗೆ ಇದು ಹಾಳಾಗೋದಿಲ್ಲ. ಈ ಥರನೇ ದೋಸೆ ಮೇಲೆ ಹಾಕ್ಕೊಡ್ಬೋದು. ಇವಾಗ ನೋಡಿರಿ, ಪೆರಿ ಪೆರಿ ಮಸಾಲವನ್ನು ಸ್ವಲ್ಪನೇ ಈ ಥರನೇ ಉದುರಿಸ್ತಾ ಇದ್ದೀನಿ. ಇದು ಪೆರಿ ಪೆರಿ ಮಸಾಲ ತುಂಬ ಟೇಸ್ಟ್ ಆಗಿರುತ್ತೆ ರೀ, ಮಕ್ಕಳಿಗಂತೂ ದೊಡ್ಡವರಿಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗ ನೋಡ್ಬೋದು ನಮ್ಮದು ಇದನ್ನು ನಾವು ಫ್ರೈ ಹೆಂಗಾಗಿದೆ ಅಂತೇಳಿ ನೋಡ್ಕೊಳ್ಬೋದು. ನೋಡಿರಿ, ನಮ್ಮದು ಇಷ್ಟು ಚೆನ್ನಾಗಿ ಹಿಂದ್ಗಡೆ ನಮಗೆ ದೋಸೆ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದನ್ನು ಆಗಿದೆ ರೀ, ಎತ್ತಿ ಇಟ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು ನಮ್ಮದು ದೋಸೆ ನೋಡ್ಬೋದು ತುಂಬ ಚೆನ್ನಾಗಿದೆ ರೀ. ನಿಮಗೆ ಹೊರಗಡೆ ಹೋಟೆಲ್ನಲ್ಲಿ ಹೋದಾಗೂ ಇಷ್ಟು ಟೇಸ್ಟ್ ಸಿಗೋದಿಲ್ಲ, ಮನೆಯಲ್ಲೇ ಇಂಥ ಟೇಸ್ಟ್ ಆದಂತಹ ದೋಸೆ ಮಾಡ್ಕೋಬೋದು. ಇವಾಗ ನೋಡ್ಬೋದು ನಾನು ಇನ್ನೊಂದು ದೋಸೆ ರೆಡಿ ಮಾಡ್ಕೊಂಡಿದ್ದೇನೆ. ಇವಾಗ ನಂದು ಎರಡನೇ ದೋಸೆ ಸಹ ರೆಡಿ ಆಗಿದೆ ರೀ, ನೋಡ್ಬೋದು ನಾನು. ಇವಾಗ ನಂದು ಇದೆ ಈ ಥರನೇ ನೋಡ್ಬೋದು, ಫೋಲ್ಡ್ ಮಾಡಿದ್ದೇನೆ ನಾನು. ಅಂದರೆ ಒಂದು ಈ ಥರನೇ ಮಸಾಲೆ ದೋಸೆ ಥರನೇ ಇರುತ್ತೆ. ನೋಡಿದ್ರಲ್ಲ, ತುಂಬ ಸುಲಭವಾಗಿ ನಾವು ಈ ಥರ onion dosa ತುಂಬ ಟೇಸ್ಟಾಗಿರುತ್ತೆ ರೀ. ಮಕ್ಕಳಿಗೆ ದೊಡ್ಡವರಿಗೆ ತುಂಬ ಇಷ್ಟಪಟ್ಟು ಮಾಡುವಂಥ ವಿಶೇಷವಾದಂಥ onion dosa ನೀವು ಮನೆಯಲ್ಲಿ ಇದೇ ಥರನೇ ಮಾಡಿಕೊಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.